ನಮಸ್ತೆ. ashtakavarga ಇದನ್ನು ಸರ್ವೇಸಾಮಾನ್ಯವಾಗಿ ನೀವು ಕೇಳಿರ್ತೀರಿ. ashtakavarga ಅಂತ ಹೇಳಿದ್ರೆ ಪ್ರತಿಯೊಂದು ಗ್ರಹ ಯಾವ ಭಾವದಲ್ಲಿದೆ, ಯಾವ ಗ್ರಹಗಳಿದೆ, ಆ ಒಂದು ಬೇಸಿನ ಮೇಲೆ ಅದಕ್ಕೆ ಪ್ರತಿಯೊಂದಕ್ಕೂ ಒಂದು ಬಿಂದುಗಳನ್ನು ಕೊಡ್ತಾರೆ. ಪ್ರತಿಯೊಂದು ಮನೆಗೆ ಸಂಬಂಧಪಟ್ಟಂತೆ ಈ ಬಿಂದುಗಳನ್ನು ವರ್ಗಗಳು ಅಂತ ಹೇಳ್ತೇವೆ, ಅಷ್ಟಕ ವರ್ಗಗಳು ಅಂತೇಳಿ. 8 ರೀತಿಯ ವರ್ಗಗಳನ್ನು ಮಾಡಿ ಅದನ್ನು ಡಿವೈಡ್ ಮಾಡಿ ಕೊಡುವಂಥದ್ದು, ಇದನ್ನು ashtakavarga ಹೇಳಿ. ಜಾತಕದಲ್ಲಿ ಎಲ್ಲ ಗ್ರಹಗಳ ವರ್ಗಗಳನ್ನು ಅಂದರೆ ಬಿಂದುಗಳನ್ನು ಸೇರಿಸಿ ಕೊಟ್ಟದ್ದನ್ನು ಸರ್ವಾಷ್ಟಕ ವರ್ಗ ಅಂತ ಹೇಳಿದ್ರೆ, ಆ ಪರ್ಟಿಕ್ಯುಲರ್ ಗ್ರಹಗಳಿಗೆ ಸಂಬಂಧಪಟ್ಟದ್ದನ್ನು ನಾವು ಭಿನ್ನಾಷ್ಟಕ ವರ್ಗ ಅಂತ ಹೇಳ್ತೇವೆ. ಇದನ್ನು ಹೇಗೆ ನೋಡ್ಬೋದು ಅಂದರೆ, ಯಾವುದೇ ಒಂದು ಅಸ್ಟ್ರಾಲಜಿ ಆ್ಯಪಲ್ಲಿ ನೀವು ಜಾತಕದನ್ನು ಹಾಕಿದ್ರೆ, ಅಂದರೆ ಅವರ ಹುಟ್ಟಿದ ಸಮಯ, ಡೇಟ್ ಆಫ್ ಬರ್ತು, ಪ್ಲೇಸ್ ಎಲ್ಲ ಹಾಕಿ ಅಲ್ಲಿ ashtakavarga ಅಂತ ಹೇಳಿ ಒಂದು ಆಪ್ಷನ್ ಇರ್ತದೆ, ಅಲ್ಲಿ ಹೋಗಿ ನೀವು ನೋಡ್ಬೋದು. ಅಲ್ಲಿ ashtakavarga ಅಂತ ಹೇಳಿದ್ರೆ ಎಲ್ಲ ಗ್ರಹಗಳಿಗೆ ಸಂಬಂಧಪಟ್ಟಂಥ ಒಂದು ಸರ್ವಾಷ್ಟಕ ಕೋನ ಇರ್ತದೆ. ಅದರ ನಂತರ ನೀವು ಬೇಕಾಗಿರುವಂಥದ್ದು ಭಿನ್ನಾಷ್ಟಕ ವರ್ಗವನ್ನು ನೋಡ್ಬೋದು. ಕೆಲವೊಂದು ಆ್ಯಪ್ನಲ್ಲಿ ಎರಡು ಎಲ್ಲವೂ ಒಂದರಲ್ಲೇ ಸೇರಿಸಿ ಕೊಟ್ಟಿರ್ತಾರೆ. ಅಂದರೆ ಒಂದೊಂದು ಗ್ರಹಗಳಿಗೆ ಸಂಬಂಧಪಟ್ಟಂತೆ ಯಾವ್ಯಾವ ಭಾವದಲ್ಲಿ ಎಷ್ಟೆಷ್ಟು ಬಿಂದುಗಳುಂಟು, ಪ್ಲಸ್ ಅದನ್ನು ಸೇರಿಸಿದ್ರೆ ಎಷ್ಟು ಬಿಂದು ಆಗ್ತದೆ ಅನ್ನೋದನ್ನ ಒಂದೇ ಚಾರ್ಟಲ್ಲಿ ಕೊಟ್ಟಿರ್ತಾರೆ. ಯಾವ ರೀತಿ ಆಗಬೇಕಾದ್ರೂ ನೀವು ನೋಡ್ಕೋಬೋದು. ಈ ಅಷ್ಟಕ ವರ್ಗಗಳನ್ನು ಪರಾಶರ ಮುನಿಗಳು ಫ್ಯೂಚರನ್ನು ನೋಡುವಾಗ, ದಶೆಗಳನ್ನು ನೋಡುವಾಗ, ಗೋಚಾರವನ್ನು ನೋಡುವಾಗ ಉಪಯೋಗಿಸ್ತಾ ಇದ್ರು. ಮುಂದೆ ಇದನ್ನೇ ನೋಡಿ ಪ್ರಿಡಿಕ್ಷನ್ ಮಾಡಲಿ ಅನ್ನೋ ಸಲುವಾಗಿ ಕೊಟ್ಟು ಹೋಗಿರುವಂತಹ ಒಂದು ವಿಷಯ ಇದು ashtakavarga. ಈ ಅಷ್ಟಕ ವರ್ಗದಲ್ಲಿ ನಾನು ಎಲ್ಲ ವಿಷಯಗಳನ್ನು ಹೇಳ್ತಾ ಇಲ್ಲ, ಇವತ್ತು ಕೆಲವೊಂದು ವಿಚಾರಗಳನ್ನು ಡಿಸ್ಕಸ್ ಮಾಡುವಂಥದ್ದಷ್ಟೇ. ನಿಮಗೆ ಯಾವ ಒಂದು ವಯಸ್ಸಿನಲ್ಲಿ ಯಾವ ದಶೆ ನಡೀತಾ ಇದೆ, ಯಾವ ಭುಕ್ತಿ ನಡೀತಾ ಇದೆ ಅದನ್ನು ನೋಡ್ಕೋಬೇಕು. ಆ ದಶಾನಾಥ, ಆ ಭುಕ್ತಿನಾಥ ನಿಮ್ಮ ಜಾತಕದ ಯಾವ ಮನೆಯಲ್ಲಿದ್ದಾನೆ ನೋಡಬೇಕು. ಆ ಮನೆಯಲ್ಲಿ ಯಾವ ಯಾವ ರಾಶಿಗಳ ಬಿಂದುಗಳಿದೆ ಅಂತ ನೋಡಬೇಕು. ಅದಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಆ ಸಮಯದಲ್ಲಿ ಒಳ್ಳೆಯದು, ಕೆಟ್ಟದ್ದು ಅಥವಾ ಮಧ್ಯಮ ಫಲಗಳು ನಡೀತಾ ಇರ್ತವೆ. ಇದರಲ್ಲಿ ನೈಸರ್ಗಿಕ ಗ್ರಹ ಬಲಗಳು ಬರ್ತವೆ. ಅಂದರೆ ಇದನ್ನು ನೀವು ನೈಸರ್ಗಿಕ ಮಿತ್ರರು ಯಾರು, ಶತ್ರುಗಳು ಯಾರು ಅದನ್ನು ನೋಡ್ಕೋಬೇಕಾಗ್ತದೆ. ಮಾರಕಾಧಿಪತಿಗಳು ಯಾರು, ಬಾಧಕಾಧಿಪತಿಗಳು ಯಾರು ಅದನ್ನು ನೋಡ್ಕೋಬೇಕಾಗುತ್ತೆ. ಅವೆಲ್ಲ ನೋಡಿಕೊಂಡ್ರೆ ನಿಮಗೆ ಎಕ್ಸಾಕ್ಟಾಗಿ ಪ್ರಿಡಿಕ್ಷನ್ ಸಿಗುತ್ತೆ ಇದರಲ್ಲಿ. ಜೊತೆಗೆ ಶನಿಯನ್ನು ನಾವು ಕರ್ಮಕಾರಕ ಗ್ರಹ ಅಂತೇವೆ. ಶನಿಯ ಗೋಚಾರವನ್ನು, ಶನಿಯ ಸಾಡೆ ಸಾತಿಯನ್ನು ನಾವು ಬಹಳಷ್ಟು ರೀತಿ ಎಲ್ಲ ಕಡೆಯನ್ನು ಅಪ್ಲೈ ಮಾಡ್ತೇವೆ. ಇದೇ ರೀತಿ ಅಷ್ಟಕ ವರ್ಗಗಳಲ್ಲಿ ಯಾವಾಗ ಶನಿಯ ಒಂದು ಭಿನ್ನಾಷ್ಟಕ ವರ್ಗವನ್ನು ನೀವು ತಗೊಂಡು ಅಲ್ಲಿ ಯಾವ ಭಾವಗಳಿಗೆ ಸಂಬಂಧಪಟ್ಟಲ್ಲಿ 6, 7, 8 ಈ ಥರ ಒಂದು ಸಂಖ್ಯೆಗಳಿರ್ತವೆ, ಅಂದರೆ ಹೈಯೆಸ್ಟ್ ಸಂಖ್ಯೆಗಳಿರ್ತವೋ ಆ ರಾಶಿಯಲ್ಲಿ, ನಿಮ್ಮ ಜಾತಕದ ಆ ರಾಶಿಯಲ್ಲಿ ಶನಿ ಸಂಚಾರವಾಗುವಾಗ ನೀವು ಯಾವುದೇ ರೀತಿಯ ದೊಡ್ಡ ಕೆಲಸಗಳಿಗೆ ಕೈ ಹಾಕ್ಬೋದು, ಸುಸೂತ್ರವಾಗಿ ಆಗ್ತವೆ. ಯಾಕಂದರೆ ಕರ್ಮಾಧಿಪತಿ ಪ್ಲಸ್ ಇಲ್ಲಿ ನಿಮ್ಮ ಲಗ್ನಕ್ಕೆ ಶನಿ ಬಂದು ಯೋಗಕಾರಕನಾಗಿರಬೇಕು.
ಇದನ್ನು ನೋಡಬೇಕು ನಾವು. ಅವನು ನಿಮಗೆ ಯೋಗಕಾರಕನಾಗಿದ್ದಿದ್ರೆ ಬಹಳಷ್ಟು ಒಳ್ಳೆಯದನ್ನು ಮಾಡ್ತಾನೆ. ಯೋಗಕಾರಕನ ಇಲ್ಲ ಅಂದರೆ ಆ ಮನೆಗಳಿಗೆ ಸಂಬಂಧಪಟ್ಟಂತೆ ಮತ್ತು ದಶಾ ಮತ್ತು ಭುಕ್ತಿನಾಥನಿಗೆ ಸಂಬಂಧಪಟ್ಟಂತೆ ನಿಮಗೆ ಮಿಶ್ರ ಫಲವು ಅಥವಾ ಕೆಟ್ಟ ಫಲವು ಸಿಗ್ತದೆ. ಆದರೆ ನಾರ್ಮಲ್ ಆಗಿ ಹೇಳಬೇಕಂದ್ರೆ ಯಾವ ಒಂದು ವರ್ಗಾಷ್ಟಕದಲ್ಲಿ ಅಷ್ಟಕ ವರ್ಗದಲ್ಲಿ ಹೈಯೆಸ್ಟ್ ನಂಬರ್ಸ್ ಇರ್ತವೋ ಅದರಲ್ಲಿ ಸಂಚಾರವನ್ನು ಮಾಡುವಾಗ ಗೋಚಾರ ಗ್ರಹಗಳು ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಅದೇ ರೀತಿ ನಿಮ್ಮ ಜಾತಕದಲ್ಲಿ ಲಗ್ನ ಯಾವುದು, ಲಗ್ನದಿಂದ ಎಷ್ಟನೇ ಮನೆಯಲ್ಲಿ ಶನಿ ಇದೆ ಅನ್ನೋದನ್ನು ನೋಡ್ಕೊಳ್ಳಿ. ಈಗ ನಿಮ್ಮದು ಲಗ್ನ ಬಂದು ತುಲಾ ಲಗ್ನ ಅಂತ ಇಟ್ಕೊಳ್ಳಿ, ಶನಿ ಬಂದು ನಿಮ್ಮದು ಕುಂಭದಲ್ಲಿದ್ದಾನೆ. ಶನಿಯ ಭಿನ್ನಾಷ್ಟಕ ವರ್ಗವನ್ನು ತೊಗೊಳ್ಳಿ. ಈಗ ಅಲ್ಲಿ ತುಲಾವನ್ನು ಲಗ್ನವನ್ನಾಗಿ ಮಾಡಿಸ್ಕೊಳ್ಳಿ. ತುಲಾ ಲಗ್ನದಿಂದ ಕುಂಭ ಲಗ್ನದವರೆಗೆ, ಅಂದರೆ ಕುಂಭದವರೆಗೆ, ಅಂದರೆ ಕುಂಭದಲ್ಲಿ ನಿಮ್ಮ ಶನಿ ಇದ್ನಲ್ವ ಅಲ್ಲಿಯವರೆಗೆ ಶನಿಯ ಭಿನ್ನಾಷ್ಟಕ ವರ್ಗದ ಸಂಖ್ಯೆ ಅಂದರೆ ಬಿಂದುಗಳು ಎಷ್ಟಿದೆ ಅದನ್ನು ಟೋಟಲ್ ಮಾಡಬೇಕು. ಒಂದೊಂದು ಮನೆಗೆ 3, 4, 6, 1, 2, 0 ಈ ಥರ ನಂಬರ್ಸ್ ಇದ್ದಿರ್ತದೆ. ಅದನ್ನು ನೀವು ಸೇರಿಸಬೇಕು. ಲಗ್ನದಿಂದ ನಿಮ್ಮ ಶನಿ ಮೂಲ ಜಾತಕದಲ್ಲಿ ಎಲ್ಲಿವರೆಗಿದಾನೋ ಅದೇ ಪ್ರಕಾರವಾಗಿ ಶನಿಯ ಭಿನ್ನಾಷ್ಟಕ ವರ್ಗದಲ್ಲಿ ಅದೇ ಲಗ್ನದಿಂದ ಶನಿ ಇರುವಂತಹ ರಾಶಿಯವರೆಗೆ ನೀವು ಎಷ್ಟು ಬಿಂದುಗಳು ಬರ್ತವೋ ಅಷ್ಟನ್ನು ಸೇರಿಸಬೇಕು. ಉದಾಹರಣೆಗೆ ಒಂದು 20 ಬಂತು ಅಂತ ಇಟ್ಕೊಳ್ಳಿ. ಎಲ್ಲ ಒಂದು 6, 5, 4, 2, 1 ಈ ಥರದ್ದೆಲ್ಲ ಸೇರಿಸಿ ನಿಮಗೆ ಒಂದು 20 ಬಿಂದುಗಳು ಬಂದವು, ಅಥವಾ ಟೋಟಲ್ 20 ಬಂತು. ಅಂದರೆ ಆ ವ್ಯಕ್ತಿಗೆ ಆ 20ನೇ ವಯಸ್ಸಿನಲ್ಲಿ ಕಷ್ಟಗಳು ಬರ್ತವೆ. ಕೆಲವೊಂದನ್ನು ಅವನು ನೋಡಬೇಕಾಗಿರ್ತದೆ. ಉದ್ಯೋಗದ ಸಮಸ್ಯೆ ಇರ್ಬೋದು, ವ್ಯಾಪಾರದ ಸಮಸ್ಯೆ ಇರ್ಬೋದು, ಪ್ರಮೋಷನ್ಗೆ ಸಂಬಂಧಪಟ್ಟಿರುವಂಥ ಸಮಸ್ಯೆ ಇರ್ಬೋದು, ಆರೋಗ್ಯದ ಸಮಸ್ಯೆ ಇರ್ಬೋದು, ತಂದೆ ತಾಯಿಯ ಆರೋಗ್ಯದಲ್ಲಿ ಸಮಸ್ಯೆ ಇರ್ಬೋದು, ಅಥವಾ ಅವರ ಏನಾದರೂ ಒಂದು ವಿಷಯದಲ್ಲಿ ಏರುಪೇರಾಗ್ತಾ ಇರ್ಬೋದು, ಸಂಸಾರದ ವಿಚಾರಗಳಿರ್ಬೋದು, ಮಕ್ಕಳ ವಿಚಾರಗಳಿರ್ಬೋದು. ಈ ರೀತಿ ಎಲ್ಲ ವಿಚಾರಗಳಲ್ಲಿ ಅವರಿಗೆ ಆ ಸಮಯದಲ್ಲಿ ಪ್ರಾಬ್ಲಮ್ಗಳು ಬರ್ತಾ ಇರ್ತವೆ. ಆ ಟೈಮಲ್ಲಿ ನಡೆಯುತ್ತಿರುವಂಥ ದಶಾ ಭುಕ್ತಿನಾಥ ಇದಕ್ಕೆ ಸಪೋರ್ಟಿವ್ ಮಾಡ್ತಾರೆ. ದಶಾ ಭುಕ್ತಿನಾಥ ಸ್ಟ್ರಾಂಗ್ ಇತ್ತಂದರೆ ನಿಮಗೆ ಬರಬೇಕಾಗಿರುವಂಥ 100%ನಲ್ಲಿ ಒಂದು 60 to 70% ಬರ್ಬೋದು, ಇನ್ನು 30% ಒಳ್ಳೆಯದಾಗ್ಬೋದು. ಒಂದು ವೇಳೆ ದಶಾನಾಥ ಭುಕ್ತಿನಾಥನು ಕೆಟ್ಟಿದ್ದಿದ್ರೆ 100% ನಿಮಗೆ ಕೆಟ್ಟದ್ದಾಗುವಂಥದ್ದು, ಅಂದರೆ ತಾಪತ್ರಯ ತೊಂದರೆಗಳು ಬರುವಂಥದ್ದು. ಈ ರೀತಿ ನೋಡ್ಕೊತ ಹೋಗಬೇಕು. ಅದರ ಜೊತೆಗೆ ಇದೇ ವರ್ಷ ಏನು ಬಂತು, ಈಗ 20 ವರ್ಷ ಬಂತು, ಒಬ್ಬರಿಗೆ 20 ವರ್ಷ ಬಂತು, 20 ವರ್ಷಕ್ಕೆ ಏನಾದರೂ ಒಂದು ಸಮಸ್ಯೆ, ಪ್ಲಸ್ ಮತ್ತೆ ಅದಕ್ಕೆ 20 ವರ್ಷ ಸೇರಿಸಿ 40 ವರ್ಷ ಬಂತು, 40 ವರ್ಷಕ್ಕೆ ಮತ್ತೆ ಏನಾದರೂ ಸಮಸ್ಯೆ, ಪ್ಲಸ್ ಮತ್ತೆ 20 ವರ್ಷ ಸೇರಿಸಿ 60 ವರ್ಷ ಬಂತು, 60 ವರ್ಷ, ಇದು ರಿಪೀಟ್ ಆಗ್ತಾ ಹೋಗ್ತಾ ಇರ್ತದೆ. ಕರ್ಮಕಾರಕ ಶನಿ ಆಗಿರೋದ್ರಿಂದ ಈ ವರ್ಷಗಳು ರಿಪೀಟ್ ಆಗ್ತಾ ಹೋಗ್ತಾ ಇರ್ತವೆ. ಇದೇ ಇಷ್ಟಿಷ್ಟಿಷ್ಟೇ ವರ್ಷಗಳಲ್ಲಿ ಅವರಿಗೆ ಏನಾದರೂ ಒಂದು ಸಮಸ್ಯೆ ಸಮಸ್ಯೆ ಸಮಸ್ಯೆಗಳು ಬರ್ತಾ ಇರುತ್ತೆ. ಇದನ್ನು ನೀವು ಜಾತಕದಲ್ಲಿ ಅಪ್ಲೈ ಮಾಡಿ ನೋಡಿ ಅಂತ ಹೇಳ್ತೇನೆ.
ಯಾವುದೇ ಒಂದು ಆ್ಯಪ್ಗಳನ್ನು ಹಾಕಿ ನೀವು ಅದರಲ್ಲಿ ಹಾಕಿದ್ರೆ ನಿಮಗೆ ಅಷ್ಟಕ ವರ್ಗ ಬರ್ತವೆ. ಇದು ಶನಿಯ ಒಂದು ಅಷ್ಟಕ ವರ್ಗಕ್ಕೆ ಸಂಬಂಧಪಟ್ಟಂತೆ ಒಂದು ಚಿಕ್ಕ ವಿಷಯ ಆಗಿತ್ತು. ಈ ವಿಚಾರಗಳನ್ನು ಇಟ್ಕೊಂಡು ನೀವು ಗೋಚಾರ ಶನಿಯ ದಶ ಮತ್ತು ಭುಕ್ತಿನಾಥನ ಒಂದು ಫಲಗಳನ್ನು ಹೇಳ್ಬೋದು. ಯಾವ ವಯಸ್ಸಿನಲ್ಲಿ ಸಮಸ್ಯೆಗಳು ಬರ್ಬೋದು ಅನ್ನೋದನ್ನು ಸಹ ನೀವು ಇದರಲ್ಲಿ ಕಂಡುಕೊಳ್ಬೋದು ಅಂತೇಳಿ. ನಮಸ್ಕಾರ.